ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅದೇನೋ ಗೊತ್ತಿಲ್ಲ, ಕಾಂಗ್ರೆಸ್ನಲ್ಲಿ ಒಂದಾದ ಮೇಲೆ ಒಂದರಂತೆ ಬಿಸಿ ಬಿಸಿ ಚರ್ಚೆ ಹುಟ್ಕೊಳ್ತಾನೆ ಇದೆ. ಸಿಎಂ ಕುರ್ಚಿ ಸದ್ದು ಸ್ವಲ್ಪ ತಣ್ಣಗಾಯಿತು ಅನ್ನೋ ಹೊತ್ತಲ್ಲೇ ಹನಿ ಟ್ರ್ಯಾಪ್ ಪ್ರಕರಣ ದೊಡ್ಡದಾಗಿ ಸುದ್ದಿಯಾಗಿತ್ತು. ಕಾಂಗ್ರೆಸ್ನ ಸಚಿವರೇ ಇಂತಹದ್ದೊಂದು ದೊಡ್ಡ ಆರೋಪ ಮಾಡಿದ್ದು ದೊಡ್ಡ ಚರ್ಚೆಯಾಯಿತು. ಈಗ ಮತ್ತೊಂದು ಬಿಸಿ ಬಿಸಿ ಚರ್ಚೆ ಶುರುವಾಗಿದೆ. ಅದು ಬೇರೇನೂ ಅಲ್ಲ, ಸಂಪುಟ ಪುನಾರಚನೆ. ಕಾಂಗ್ರೆಸ್ ಪಾಳೆಯದಲ್ಲಿ ಸದ್ದಿಲ್ಲದೆ ಕೆಲವು ಬೆಳವಣಿಗೆ ನಡೀತಾ ಇರೋದು ಕುತೂಹಲ ಕೆರಳಿಸಿದೆ. ಮುಖ್ಯಮಂತ್ರಿ siddaramaiah ಮತ್ತು ಎಐಸಿಸಿ ಮಲ್ಲಿಕಾರ್ಜುನ ಖರ್ಗೆ ಸಂಪುಟ ಪುನರಚನೆ ಬಗ್ಗೆ ಚರ್ಚೆ ನಡೆಸಿದ್ದು, ಏನಿಲ್ಲ ಅಂದ್ರೂ 5ರಿಂದ 6 ಸಚಿವರಿಗೆ ಕೋಕ್ ನೀಡೋ ಸಾಧ್ಯತೆ ದಟ್ಟವಾಗಿದೆ. ಈಗಾಗಲೇ ಸಚಿವರ ಮೌಲ್ಯಮಾಪನವನ್ನ ಕಾಂಗ್ರೆಸ್ ಹೈಕಮಾಂಡ್ ಮುಗಿಸಿದ್ದು, ಎಲ್ಲ ಅಂದ್ಕೊಂಡಂತೆ ಆದರೆ ಏಪ್ರಿಲ್ನಲ್ಲಿ cabinet reshuffle ಆಗಲಿದ್ದು ಕಾಂಗ್ರೆಸ್ನಲ್ಲಿ ಸಂಚಲನ ಸೃಷ್ಟಿಸಿದೆ. ಸಚಿವರ ಎದೆಯಲ್ಲೂ ಢವಢವ ಕಾಣಿಸಿಕೊಂಡಿದೆ. ಇದರ ಜೊತೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮತ್ತು ಎಂಎಲ್ಸಿ ಸ್ಥಾನಕ್ಕೆ ನಾಮನಿರ್ದೇಶನ ವಿಚಾರಗಳು ಕೂಡ ಚರ್ಚೆಯಾಗಿದೆ ಎನ್ನಲಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮುಖ್ಯಮಂತ್ರಿ siddaramaiah ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಭಾನುವಾರ ಭೇಟಿಯಾಗಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಸರ್ಕಾರ ರಚನೆಯಾಗಿ ಮೇ ತಿಂಗಳಿಗೆ 2 ವರ್ಷ ಆಗಲಿದ್ದು, cabinet reshuffleಗೆ ಕಾಂಗ್ರೆಸ್ ಹೈಕಮಾಂಡ್ ಚಿಂತನೆ ನಡೆಸಿದೆ. ಚಳಿಗಾಲದ ಅಧಿವೇಶನದ ಬೆನ್ನಲ್ಲೇ ಸಚಿವ ಸಂಪುಟ ವಿಸ್ತರಣೆಯಾಗಬೇಕಿತ್ತು. ಆದರೆ ಕಾರಣಾಂತರಗಳಿಂದ cabinet reshuffle ಆಗಲಿಲ್ಲ. ದಿಲ್ಲಿ ಮಟ್ಟದಲ್ಲಿ ಈ ಬಗ್ಗೆ ಚರ್ಚೆ ನಡೀತಾ ಇದ್ದು, ಈಗ ಸಚಿವ ಸಂಪುಟ ಪುನರಾರಚನೆ ವಿಚಾರವಾಗಿ siddaramaiah ಹಾಗೂ ಖರ್ಗೆ ನಡುವೆ ಚರ್ಚೆ ನಡೆದಿರೋದು ಕುತೂಹಲ ಕೆರಳಿಸಿದೆ. ಅಂತಿಮ ಹಂತದ ಡಿಸ್ಕಷನ್ಗಾಗಿ ಮುಂದಿನ ವಾರ siddaramaiah ದಿಲ್ಲಿಗೆ ತೆರಳಲಿದ್ದಾರೆ. ಈ ವೇಳೆ ಖಾಲಿ ಇರುವ ಪರಿಷತ್ ಸ್ಥಾನಗಳಿಗೆ ನೇಮಕ ಸೇರಿ ಹಲವು ವಿಚಾರದ ಬಗ್ಗೆ ಖರ್ಗೆ ಮತ್ತು siddaramaiah ಮಾತನಾಡಲಿದ್ದಾರೆ. ಇಬ್ಬರು ನಾಯಕರು ಪ್ರಮುಖವಾಗಿ ಸಚಿವ ಸಂಪುಟ ಪುನರಾರಚನೆ ವಿಚಾರವಾಗಿ ಚರ್ಚಿಸಿದ್ದು, ಏಪ್ರಿಲ್ ತಿಂಗಳಲ್ಲಿ ಪುನರ್ರಚನೆ ಪ್ರಕ್ರಿಯೆ ನಡೆಸೋ ಬಗ್ಗೆ ಮಾತುಕತೆಯಾಗಿದೆ. ಸಂಪುಟದಿಂದ 5-6 ಮಂದಿ ಸಚಿವರನ್ನ ಕೈಬಿಟ್ಟು ಆ ಜಾಗಕ್ಕೆ ಬೇರೆಯವರನ್ನ ತೆಗೆದುಕೊಳ್ಳುವ ಬಗ್ಗೆ ಡಿಸ್ಕಷನ್ ಆಗಿದ್ದು, ಯಾರನ್ನ ಕೈ ಬಿಡಬೇಕು, ಯಾರನ್ನ ಹೊಸದಾಗಿ ಸಂಪುಟಕ್ಕೆ ಸೇರಿಸ್ಕೋಬೇಕು ಅನ್ನುವ ಬಗ್ಗೆ ಅಂತಿಮ ಹಂತದ ಚರ್ಚೆ ದಿಲ್ಲಿಯಲ್ಲಿ ನಡೆದಿದೆ. ಹೀಗಾಗಿಯೇ siddaramaiah ದಿಲ್ಲಿಗೆ ಹೋಗಲಿದ್ದಾರೆ. ಮೇನಾಗಿ ಅವಕಾಶ ವಂಚಿತ ಹಿರಿಯ ಶಾಸಕರಿಗೆ ಸಂಪುಟದಲ್ಲಿ ಸ್ಥಾನ ಕಲ್ಪಿಸುವ ಬಗ್ಗೆ ಚರ್ಚೆ ನಡೆದಿದ್ದು, ಕೆಲ ಹಿರಿಯ ಎಂಎಲ್ಎಗಳಿಗೆ ಜಾಕ್ಪಾಟ್ ಹೊಡೆಯೋ ಸಾಧ್ಯತೆ ಇದೆ. ಆತ್ಮೀಯರೇ, ಈಗಾಗಲೇ ಸಚಿವರ ರಿಪೋರ್ಟ್ ಕಾರ್ಡ್ಗಳು ಹೈಕಮಾಂಡ್ ತಲುಪಿದ್ದು, ವರಿಷ್ಠರು ಅವುಗಳ ಮೌಲ್ಯಮಾಪನ ಮಾಡಿದ್ದಾರೆ. ಹಲವು ಸಚಿವರನ್ನ ದಿಲ್ಲಿಗೆ ಕರ್ಕೊಂಡು ಹೈಕಮಾಂಡ್ ಚರ್ಚೆ ನಡೆಸಿದ್ದು, ಇನ್ನೂ ಹಲವು ಸಚಿವರ ಜೊತೆ ಚರ್ಚೆ ನಡೆಸಿ ಅವರ ಕಾರ್ಯವೈಖರಿಯನ್ನ ಮೌಲ್ಯಮಾಪನ ಮಾಡಲಿದೆ. ಪ್ರಮುಖವಾಗಿ ಸಚಿವರ ಕಾರ್ಯವೈಖರಿ ಬಗ್ಗೆ ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿರುವುದನ್ನು ಕಾಂಗ್ರೆಸ್ ಹೈಕಮಾಂಡ್ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಹಲವು ಬಾರಿ ಸಚಿವರಿಗೆ ಈ ಬಗ್ಗೆ ಎಐಸಿಸಿ ಸೂಚನೆ ನೀಡಿದ್ರೂ ಕೂಡ ಮಿನಿಸ್ಟರ್ಗಳು ಬದಲಾಗದಿರುವುದನ್ನು ಕಾಂಗ್ರೆಸ್ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸಿದ್ದು, ಅಂಥವರಿಗೆ ಕೋಕ್ ಕೊಡೋದಕ್ಕೆ ಮುಂದಾಗಿದೆ ಅಂತ ತಿಳಿದು ಬಂದಿದೆ. ಸಚಿವ ಸಂಪುಟ ವಿಸ್ತರಣೆಗೆ ಮುಂದಾಗಿರುವ ಹೈಕಮಾಂಡ್ ತನ್ನದೇ ಆದ ಕಾರಣಗಳನ್ನು ನೀಡ್ತಾ ಇದೆ. ಅವಕಾಶ ವಂಚಿತ ಹಿರಿಯ ಶಾಸಕರು ಸಿಎಂ, ಡಿಸಿಎಂ ಮೇಲೆ ಒತ್ತಡ ಹಾಕ್ತಾ ಇದ್ದು, ಕ್ಯಾಬಿನೆಟ್ ಸೇರೋದಕ್ಕೆ ಶತಪ್ರಯತ್ನ ನಡೆಸ್ತಿದ್ದಾರೆ. ಇದರ ಜೊತೆ ಹಲವು ಸಚಿವರ ಮೇಲೆ ಭ್ರಷ್ಟಾಚಾರ ಸೇರಿ ಗುರುತರ ಆರೋಪ ಕೇಳಿಬಂದಿದೆ. ಅದಲ್ಲದೆ ಸಚಿವರು ತಮ್ಮದೇ ಶಾಸಕರ ಜೊತೆ ನಡೆದುಕೊಳ್ತಾ ಇರುವ ರೀತಿ ಬಗ್ಗೆಯೂ ಹೈಕಮಾಂಡ್ಗೆ ದೂರು ಹೋಗಿದೆ. ಈ ಬಗ್ಗೆ ಸೂಚನೆ ನೀಡಿದ್ರೂ ಸಚಿವರ ವರ್ತನೆಯಲ್ಲಿ ಬದಲಾಗಿಲ್ಲ ಎನ್ನಲಾಗಿದೆ. ಇನ್ನು ಸರ್ಕಾರ ರಚನೆಯಾಗಿ 2 ವರ್ಷ ಆಗ್ತಾ ಬಂದಿದ್ದು, ತಮ್ಮ ಟೀಮ್ನಲ್ಲಿ ಬದಲಾವಣೆ ತಂದು ಆಡಳಿತಕ್ಕೆ ಚುರುಕು ಮುಟ್ಟಿಸೋದಕ್ಕೆ siddaramaiah ಮುಂದಾಗಿದ್ದಾರೆ. ಆತ್ಮೀಯರೇ, ಸಚಿವ ಸಂಪುಟ ಪುನಾರಚನೆ ಜೊತೆ ವಿಧಾನ ಪರಿಷತ್ನಲ್ಲಿ ಖಾಲಿ ಉಳಿದಿರುವ 5 ಸ್ಥಾನಗಳನ್ನು ಭರ್ತಿ ಮಾಡುವ ಬಗ್ಗೆಯೂ ಚರ್ಚೆ ನಡೆದಿದೆ. ಈಗಾಗಲೇ UB Venkatesh, Prakash Rathod, CP Yogeshwar, Thippeswamy ಅವರಿಂದ 4 ಪರಿಷತ್ ಸದಸ್ಯ ಸ್ಥಾನ ತೆರವಾಗಿದೆ. ವಿವಿಧ ಕ್ಷೇತ್ರಗಳಿಂದ ಅರ್ಹರನ್ನ ನಾಮನಿರ್ದೇಶನ ಮಾಡೋದಕ್ಕೆ 4 ಸ್ಥಾನಗಳು ಖಾಲಿ ಇರಲಿದೆ. ಈ ಸ್ಥಾನಗಳಿಗೆ ಯಾರನ್ನ ನಾಮನಿರ್ದೇಶನ ಮಾಡಬೇಕು ಎಂಬ ಬಗ್ಗೆ ಮುಂದಿನ ವಾರ siddaramaiah ಅವರು ದಿಲ್ಲಿಗೆ ಭೇಟಿ ನೀಡಿದಾಗ ಫೈನಲ್ ಆಗಲಿದೆ. ಇದಲ್ಲದೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆಯೂ ಚರ್ಚೆ ನಡೆದಿದ್ದು, ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ಬಗ್ಗೆಯೂ ಮಾತುಕತೆ ನಡೆದಿದೆ ಎನ್ನಲಾಗಿದೆ. ಇದರ ಜೊತೆಗೆ ಹನಿ ಟ್ರ್ಯಾಪ್ ವಿಚಾರದಲ್ಲಿ ಸಚಿವ ಕೆಎನ್ ರಾಜಣ್ಣ ಅವರ ವರ್ತನೆ ಬಗ್ಗೆ ಖರ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ದೂರು ಕೊಟ್ಟರೆ ತನಿಖೆ ನಡೆಸಿ ಅಂತ siddaramaiahಗೆ ಖರ್ಗೆ ಸೂಚಿಸಿದ್ದಾರೆ ಎನ್ನಲಾಗಿದೆ. ಕಾಂಗ್ರೆಸ್ನಲ್ಲಿ ಮಹತ್ವದ ಬೆಳವಣಿಗೆ ಆಗ್ತಾ ಇದ್ದು, ಮುಂದಿನ ತಿಂಗಳು ಕ್ಷಿಪ್ರ ಕ್ರಾಂತಿಯಾದರೂ ಅನುಮಾನ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.